ಸ್ನೇಹಿತರೆ, ಅದ್ಯಾವ ಸೀಮೆ ಚಾಣಕ್ಯನೋ ನಾನ್ ಕಾಣೆ, ನಿಮ್ಗೇನಾದ್ರೂ ಅರ್ಥ ಆದ್ರೆ ನನಗೆ ಹೇಳಿ ಆಯ್ತಾ? ದೇಶದಲ್ಲಿ ಎರಡನೇ ಬಾರಿ ಎರಡನೇ ಬಾರಿ ಉಗ್ರರು ಬಂದು ಬಾಂಬ್ ಅನ್ನು ಸ್ಫೋಟ ಮಾಡಿ ಹೋಗಿದ್ದಾರೆ. ಅವತ್ತು ಆಪರೇಷನ್ ಸಿಂಧೂರ್ ಅಂತ ಮಾಡಿ ಯುದ್ಧ ಮಾಡಿ ಅರ್ಧಕ್ಕೆ ನಿಲ್ಲಿಸ್ಬಿಟ್ವಿ. ಅದು ಯಾರೋ ನಮ್ಮ ಟ್ರಂಪ್ ಅವ್ರು ಹೇಳಿದ್ದು, ಗೌರವಾನ್ವಿತ ಟ್ರಂಪ್ ಅವ್ರು ಹೇಳಿದ್ರು ಅಂತ ಹೇಳಿ ನಾವು ಯುದ್ಧ ನಿಲ್ಲಿಸ್ಬಿಟ್ವಿ. ಸೀಸ್ ಫೈರ್, ಯುದ್ಧ ವಿರಾಮ ಅಂತ ಅವ್ರು ಘೋಷಣೆ ಮಾಡಿದ್ದು, ನಮ್ಮ ದೇಶದ ಪ್ರಧಾನಿಗಳು ಕೂಡ ಘೋಷಣೆ ಮಾಡ್ಲಿಲ್ಲ. ಸರಿ, ಅದೇನೇ ಇರ್ಲಿ, ಅಮಿತ್ ಶಾ ಅವ್ರ ಬಗ್ಗೆ ಮಾತಾಡೋಣ ಈಗ. ಅಮಿತ್ ಶಾ ಅವರೇ, ಈ ದೇಶದಲ್ಲಿ ದಿನಕ್ಕೆ ಎಷ್ಟು ಅತ್ಯಾಚಾರಗಳಾಗ್ತಾ ಇವೆ ಅಂತ ಏನಾದ್ರು ತಮ್ಮ ಗಮನದಲ್ಲಿದ್ಯಾ? ಯಾಕಂದ್ರೆ ಉಗ್ರರ ಬಗ್ಗೆ ಎಲ್ಲ ಬಿಡಿ, ನಿಮ್ ಕೈಲಿ ಆಗಲ್ಲ, ನಮಗ್ ಗೊತ್ತಾಗ್ಬಿಟ್ಟಿದೆ. ಅಟ್ಲೀಸ್ಟ್ ದೇಶದ ಒಳಗಿನ ಶಾಂತ ಶಾಂತಿಯನ್ನ ಕಾಪಾಡ್ಬೇಕಲ್ಲ, ಶಾಂತಿ ಸುಭದ್ರತೆಯನ್ನ ತಾವು ಕಾಪಾಡ್ಬೇಕಲ್ಲ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೆಲ್ಲ ಮಾತಾಡೋ ತಾವು ಆಪರೇಷನ್ ಸಿಂಧೂರ್ಗೆ ನೀವು ವಿರಾಮ ಇಟ್ಬಿಟ್ರಿ. ಸರಿ, ಹೋಗ್ಲಿ, ದೇಶದ ಜನ ಕೂಡ ಶಾಂತಿಯನ್ನ ಬಯಸ್ತಾರೆ. ಅದು ಯಾರೋ ಟ್ರಂಪ್ ಹೇಳಿದ್ರು, that's okay, adjust ಮಾಡ್ಕೊಳ್ಳೋಣ. ಅರೆ, ದೇಶದೊಳಗಡೆ ಏನ್ ಮಾಡಿದ್ರಿ ನೀವು? ಗುಸ್ಕೆ ಮಾರುಂಗ, ಎಲ್ಲಿ ನೀವು ಗುಸ್ಸಿ ಮಾರಿದ್ದು? ಸರಿ, ಒಂದು ತಲೆಗೆ ಹತ್ತು ತಲೆ, ಹತ್ತು ತಲೆ ಬೇಡ, ಮಿನಿಮಮ್ ಮರ್ಯಾದೆ ಕೂಡ ಉಳಿಸ್ಲಿಲ್ಲ ನಮ್ ದೇಶದ್ದು. ಆಪರೇಷನ್ ಸಿಂಧೂರ್ ಅಂತ ಹೆಣ್ಣು ಮಕ್ಕಳ ಕುಂಕುಮವನ್ನ ಇಟ್ಟು ನೀವು ಒಂದು ರಾಜಕಾರಣ ಮಾಡಿದ್ರಿ, ಅದು ಫೇಲ್ಯೂರ್, ಅಟ್ಟರ್ ಫ್ಲಾಪ್ ಅಂತ ಹೇಳ್ಬೋದು ಅದನ್ನ. ಈ ರೀತಿಯಾಗಿ ಬಿಟ್ಟಿ ಮಾತುಗಳನ್ನ ಬಿಡಿ. ದೇಶದಲ್ಲಿ ಒಂದು I twenty car ಒಳಗಡೆ ಬಾಂಬ್ ಇಟ್ಟು ತಮ್ಮನ್ನು ತಾವೇ ಜೀವ, ಅವ್ರ ಜೀವನೇ ಕಳ್ಕೊಂಡು ಮೂರು ಜನ ಉಗ್ರರಿದ್ರಂತೆ ಕಾರಲ್ಲಿ ಬಂದು ಡೆಲ್ಲಿಯಲ್ಲಿ, ಅದು ಒಂದು ಈ ದೇಶದ ರಾಜಧಾನಿ ಒಳಗಡೆ ನುಗ್ಗಿ ಬ್ಲಾಸ್ಟ್ ಮಾಡಿದ್ದಾರೆ. ಅಲ್ಲಿ ರಾಜ್ಯ ಸರ್ಕಾರನೂ ನಿಮ್ದೆ, ಕೇಂದ್ರ ಸರ್ಕಾರನೂ ನಿಮ್ದೆ. ಏನ್ರಿ ಪರಿಸ್ಥಿತಿ? ಅಮಿತ್ ಶಾ ಜಿ, ನೀವು ಗೃಹ ಮಂತ್ರಿಗಳು ಜಿ, ಬರೀ ಎಲೆಕ್ಷನ್ ಮಾಡಕ್ ಮಾತ್ರ ಚಾಣಕ್ಯ ಅಲ್ಲ, ಚಾಣಕ್ಯ ಅಲ್ಲ, ನೀವು ಬಾರಿ ಚಾಲಾಕಿ ಇದ್ದೀರಾ. ಬರೀ ಎಲೆಕ್ಷನ್ ಮಾಡ್ಕೊಂಡು ಅಧಿಕಾರ ಇಟ್ಕೊಂಡು ಜಾಲಿ ಜಾಲಿ ಅಂತ ಮಾಡಿದ್ರೆ ಈ ದೇಶದಲ್ಲಿ ನಡೆಯೋ ಅನ್ಯಾಯಗಳನ್ನ, ಅತ್ಯಾಚಾರಗಳನ್ನ, ಭ್ರಷ್ಟಾಚಾರವನ್ನ ಕಂಟ್ರೋಲ್ ಮಾಡೋ ಗೃಹ ಮಂತ್ರಿಗಳನ್ನ ನಾವ್ ಇನ್ನೊಬ್ಬರನ್ನ ಮಾಡ್ಕೋಬೇಕಾ, ಆಯ್ಕೆ ಮಾಡ್ಕೋಬೇಕಾ? ಬರೀ ಹೋರಾಟನೇ ಆಗೋಯ್ತಾ ಭಾರತೀಯರದ್ದು? ನೀವು ಬರೀ ಅಧಿಕಾರದಲ್ಲಿ ಕುತ್ಕೊಂಡು ಅಧಿಕಾರನ ಎಂಜಾಯ್ ಮಾಡ್ಕೊಂಡೇ ಇರೋದಾಗೋಯ್ತಾ ನಿಮ್ ಕೆಲ್ಸ? ಒಂದು ವರ್ಷದಲ್ಲಿ ಎರಡು ಅಟ್ಯಾಕ್, ಎರಡು ಉಗ್ರರ ಅಟ್ಯಾಕ್ ಆಗಿದೆ ನೋಡಿ. ನಾನು ತುಂಬಾ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ನಾವು ಜನ ಅರ್ಥ ಮಾಡ್ಕೋಬೇಕಾಗಿರೋದಷ್ಟೇ. ಈ ದೇಶದಲ್ಲಿರೋ ಹೆಣ್ಮಕ್ಳನ್ನೇ ಇವ್ರಿಗೆ ಕಾಪಾಡ್ಕೊಳಕ್ ಆಗ್ತಾ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಅಮಿತ್ ಶಾ ಅವ್ರಿಗೆ ಇಷ್ಟು ದೊಡ್ಡ ದೇಶದೊಳಗಡೆ ಉಗ್ರರು ನುಗ್ಗಿದ್ರೆ ಅವ್ರಿಗೆ ನಾನ್ ಬರೀ ಡೈಲಾಗ್ ಹೇಳ್ಕೊಂಡಿರ್ತೀನಿ ಅಂದ್ರೆ ಆಗುತ್ತೇನ್ರಿ?
ಇವಾಗ ಹೊಸ ಡೈಲಾಗ್ ಏನ್ ಗೊತ್ತಾ ಅಮಿತ್ ಶಾ ಅವ್ರದ್ದು? ನುಗ್ಗಿ ಹೊಡಿಯೋದಲ್ಲ, ಎಲ್ಲಿಂದ ನುಗ್ತೀವಿ ಅಂತ ಗೊತ್ತಾಗಲ್ಲ ಅಂತ. ಒಳ್ಳೆ ಸಿನಿಮಾ ಡೈಲಾಗ್ಸ್ ಹೊಡಿತಾರೆ. ಯಾರಾದ್ರೂ ಡೈರೆಕ್ಟರ್ ಏನಾದ್ರು ಒಳ್ಳೆ ಪರಿಚಯ ಇದಾರ ಅಂತ ನಮ್ಮ ಬಾಸ್ಗೆ, ಗೃಹ ಮಂತ್ರಿಗಳಿಗೆ. ಒಳ್ಳೆ ಒಳ್ಳೆ ಡೈಲಾಗ್ಸು, ಡೈಲಾಗ್ ಸೂಪರ್ ಆಗಿರತ್ತೆ, ಫಿಲಮ್ಮೇ ಫ್ಲಾಪು. ಅದೇನೋ ಹೇಳ್ತಾರಲ್ಲ, ಆಪರೇಷನ್ ಸಕ್ಸಸ್ಸು ಪೇಷಂಟ್ ಡೆಡ್ಡು ಅಂತ. ಇದನ್ ಮಾಡಿರೋರು ಡಾಕ್ಟರ್ಸ್ ಅಂತ. ಈ ಬಾಂಬನ್ನ ಏನು ಸಿಡಿಸಿದಾರೆ, ಇವಾಗ ಹೊಡೆದಾಕಿ ಏನು ಬ್ಲಾಸ್ಟ್ ಮಾಡ್ಬಿಟ್ಟಿದ್ದಾರೆ, ಇವರು ಕೂಡ ಅವ್ರ ಜೀವನೂ ಕಳ್ಕೊಂಡ್ಬಿಟ್ಟಿದ್ದಾರೆ. That is secondary. But ಈ ದೇಶದ ಜನರು ಸತ್ತಿದ್ದಾರೆ ಅದರಲ್ಲಿ, ಅಟ್ಯಾಕ್ ಅಲ್ಲಿ ಹತ್ತು ಜನವರೆಗೂ, ಏಳರಿಂದ ಹತ್ತು ಜನ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೂ ಒಂದಷ್ಟು ಜನ ಆಸ್ಪತ್ರೆಯಲ್ಲಿ ಗಾಯಗೊಂಡು ಚಿಕಿತ್ಸೆ ಪಡಿತಾ ಇದ್ದಾರೆ. ಇದಕ್ಕೆಲ್ಲ ಯಾರು ಹೊಣೆ? ನೋಡಿ ಅಮಿತ್ ಶಾ ಅವರೇ, ನೀವು ಅಧಿಕಾರ ನಡೆಸ್ಬೇಕು ಈ ದೇಶದಲ್ಲಿ, ನಿಮ್ ಸರ್ಕಾರ ಇನ್ನೂ ಮುಂದುವರಿಬೇಕು ಅಂತ ಆದ್ರೆ ದೇಶದಲ್ಲಿರೋ ಜನರನ್ನ ಕಾಪಾಡ್ಕೊಳ್ಬೇಕು. ದೇಶ ಅಂತ ಹೇಳಿದ್ರೆ ಭೂಪಟ ಅಲ್ಲ, ಬರೀ ಭೂ ಭಾರತದ ಭೂಪಟ ಅಲ್ಲ. ದೇಶ ಅಂತ ಹೇಳಿದ್ರೆ ಬರೀ ಬಿಜೆಪಿಯಲ್ಲಿರೋರು ಅಲ್ಲ. ನೀವು ಬದುಕ್ಬೇಕು, ನಾವು ಬದುಕ್ಬೇಕು, ಎಲ್ಲರೂ ಬದುಕ್ಬೇಕು ಅಂತ ಆದ್ರೆ ಈ ದೇಶನ ಮೊದ್ಲಿಗೆ ಕಾಪಾಡ್ಬೇಕು, ಇಲ್ಲಿರೋ ಜನರನ್ನ ಕಾಪಾಡ್ಕೊಳ್ಬೇಕು. ಹೆಣ್ಮಕ್ಳಿಗೆ ಬರೀ ಡೈಲಾಗ್ ಹೇಳೋದಲ್ಲ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ. ಇಲ್ಲೊಂದು ಕರ್ನಾಟಕ ರಾಜ್ಯದಲ್ಲಿ ನಿಮ್ ತವ್ರ ಮನೆ ಅಂತ ಇರೋದು ಕರಾವಳಿ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಧರ್ಮಸ್ಥಳ ಅಂತ ಒಂದು ಸ್ಥಳ ಇದೆ. ಆ ಸ್ಥಳದಲ್ಲಿ ಪಾಂಗಳ ಅನ್ನೋ ಪ್ಲೇಸಲ್ಲಿ ಸೌಜನ್ಯ ಅನ್ನೋ ಹೆಣ್ಮಗಳ ಪರವಾಗಿ ಬರೋಬ್ಬರಿ ಹನ್ನೆರಡರಿಂದ ಹದಿಮೂರು ವರ್ಷ ಹೋರಾಟ ಮಾಡ್ತಾ ಇದ್ದಾರೆ. ಹದಿಮೂರು ವರ್ಷ ಹೋರಾಟ ಮಾಡ್ತಾ ಇದ್ದಾರೆ, ಇನ್ನೂ ಆಕೆಗೆ ನ್ಯಾಯ ಸಿಕ್ಕಿಲ್ಲ. ಆಕೆಗೆ ಏನಾಯ್ತು? ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿದ್ದಾರೆ. ನಮ್ ಕಿರಿಕೀರ್ತಿಯವ್ರು ಹೇಳಿದ್ದಾರೆ, ಗೌರವಾನ್ವಿತರು. ಇದೆಲ್ಲ ನಿಮ್ ಗಮನದಲ್ಲಿದೆ ತಾನೆ? ನಿಮ್ಮನ್ನ ಯಾರಾದ್ರೂ ಕೊಂಡ್ಕೊಳಕ್ಕಾಗತ್ತಾ? ನೀವು ಗೃಹ ಸಚಿವರಲ್ವಾ, ನೀವು ಚಾಣಕ್ಯರಲ್ವಾ, ನೀವು ಬಂದು ಪ್ರಾಬ್ಲಮ್ ಅನ್ನ ಸಾರ್ಟ್ ಔಟ್ ಮಾಡ್ಬೋದಲ್ಲ. ಅಲ್ಲಿನ ರಾಜ್ಯ ಸರ್ಕಾರ ಏನೋ ಒಂದು ಎಸ್ ಐ ಟಿ ಮಾಡಿದೆ, ಅದ್ರಲ್ಲೂ ಏನೋ ಗೋಲ್ಮಾಲ್ ನಡೀತಾ ಇದೆಯಂತೆ. ಇನ್ನೂ ಆ ಹೆಣ್ಮಗ್ಳಿಗೆ ನ್ಯಾಯ ಸಿಗ್ತಿಲ್ವಂತೆ. ಹೋರಾಟಗಾರರು ಪಾಪ ಅವರು ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಕೇಸ್ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ, ಅವರು ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ. ನಾನು ಭ್ರಷ್ಟಾಚಾರ ಇಲ್ಲದ ಒಂದು ಮುಕ್ತ ಸರ್ಕಾರವನ್ನ ನಡೆಸ್ಬೇಕು, ಅಟ್ಲೀಸ್ಟ್ ಶಾಂತಿ ಸುಭದ್ರತೆ ಅಂತ ಬಂದಾಗ ಈ ದೇಶದಲ್ಲಿ ಅದಕ್ಕೆ ಕೂಡ ಲಂಚ ಕೊಟ್ಟು ಪಡ್ಕೊಳ್ಳೋ ಅಂಥದ್ದಿರಬಾರ್ದು. ಹೆಣ್ಮಕ್ಳ ಮಾನ ಹೋಗಿದೆ, ಪ್ರಾಣ ಹೋಗಿದೆ ಅಂದಾಗ್ಲೂ ನಾನು ಆ, ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿ ಕಣ್ಮುಚ್ಕೊಂಡು ಕುತ್ಕೊಳ್ಬಾರ್ದು ಅಂತ ಗಮನಿಸದ ನೀವು ಇವತ್ತು ಜವಾಬ್ದಾರಿ ಹೊತ್ಕೊಳ್ಬೇಕು ಈ ದೇಶದಲ್ಲಿ ನಡೆದಿರುವಂತ ಬ್ಲಾಸ್ಟ್ಗೆ. ಕಾರಣ, ಇದನ್ನ ಬೇರೆ ದೇಶದ ಉಗ್ರರು ಗಮನಿಸ್ತಾ ಇರ್ತಾರೆ, ಅವ್ರಿಗೆ ನಮ್ಮ ವೀಕ್ನೆಸ್ ಗೊತ್ತಾಗತ್ತೆ. ಆ ದೇಶದ ಹೆಣ್ಮಕ್ಳನ್ನೇ ಕಾಪಾಡದ ಆ ಹೋಮ್ ಮಿನಿಸ್ಟರ್ ಚಾಣಕ್ಯ ಇನ್ನು ನಮ್ಮನ್ನೇನ್ ಮಾಡ್ತಾನೆ, ನಾವೇ ನುಗ್ಗಿ ಬ್ಲಾಸ್ಟ್ ಮಾಡೋಣ.
ಅದನ್ನೇ ಮಾಡಿದ್ದವತ್ತು ಪುಲ್ವಾಮಾ, ಪೆಹಲ್ಗಾವು. ಪೆಹಲ್ಗಾವಲ್ಲಿ ಏನ್ ಮಾಡಿದ್ರು? ಗಂಡ್ಮಕ್ಳ ಬಟ್ಟೆ ಬಿಚ್ಚಿ ಅವರು ಹಿಂದೂನ ಮುಸ್ಲಿಮ ಅಂತ ನೋಡ್ಬಿಟ್ಟು ಹೊರದ್ರು. ಅದು ನಿಮ್ ಸೆಂಟಿಮೆಂಟ್, ಅದು ನಿಮ್ಮ ದ್ವೇಷ ರಾಜಕಾರಣದ ಸೆಂಟಿಮೆಂಟ್. ಹಿಂದೂ ಮುಸ್ಲಿಂ ಅಂತ ನೀವೇನು ಕಿಚ್ಚು ಹಚ್ಚಿದ್ರಿ, ಉಗ್ರನಿಗೆ ಹಿಂದೂ ಆದ್ರೆ ಏನು, ಮುಸ್ಲಿಂ ಆದ್ರೆ ಏನು, ಮಗು ಆದ್ರೆ ಏನು, ಗಂಡಾದ್ರೇನು, ಹೆಣ್ಣಾದ್ರೇನು, ಎಲ್ರೂನು ಭಾರತೀಯರೇ, ಅವ್ರಿಗೆ ಎಲ್ರೂನು ಹೊಡಿತಾ ಇರ್ತಾರೆ. ಆದ್ರೆ ನೀವೇನ್ ಮಾಡಿದ್ರಿ? ನೀವ್ ಇದನ್ನ ಅರ್ಥ ಮಾಡ್ಕೊಳ್ದೆ ಹಿಂದೂ ಮುಸ್ಲಿಂ ಅಂತ ಅದ್ರಲ್ಲೂ ಮಾಡಕ್ ಹೋದ್ರಿ, ಅದು ವರ್ಕ್ ಆಗ್ಲಿಲ್ಲ. ಇಲ್ಲಿ ಧರ್ಮಸ್ಥಳದಲ್ಲಿ ಅದನ್ನ ನಿಮ್ಗೆ ಮಾಡಕ್ಕಾಗ್ಲಿಲ್ಲ. ಸೌಜನ್ಯ ವಿಚಾರದಲ್ಲಾಗ್ಬೋದು, ಬೇರೆ ಹೆಣ್ಮಕ್ಳ ವಿಚಾರದಲ್ಲಾಗ್ಬೋದು, ಅಲ್ಲಿ ನಡೆದಿರುವಂತ ವಿಚಾರಕ್ಕೆ ಹಾಗೆ ಮಾಡಕ್ಕಾಗ್ಲಿಲ್ಲ. ಅದಕ್ಕೆ ನೀವು ಇಲ್ಲಿ ರಾಜಕಾರಣ ಮಾಡಕ್ ಬರ್ಲಿಲ್ಲ. It is very clear. ಇನ್ ದೇಶದಲ್ಲಿ ಡೆಲ್ಲಿವರೆಗೂ ಬಂದವ್ರಿಗೆ ಬೆಂಗಳೂರವರೆಗೂ ಬರಕ್ಕೇನು, ಆಂಧ್ರವರೆಗೂ ಹೋಗಕ್ಕೇನು, ಕೇರಳವರೆಗೂ ಹೋಗಕ್ಕೇನಿದೆ? ಇಡೀ ದೇಶವನ್ನೇ ಡೇಂಜರ್ ಅಲ್ಲಿ ಹಾಕಿದೀರಾ ನಿಮ್ಮ ದ್ವೇಷ ರಾಜಕಾರಣಕ್ಕೆ. ನಿಮ್ಮಿಂದ ಸರ್ಕಾರ ನಡ್ಸಕ್ ಆಗ್ಲಿಲ್ಲ ಅಂತಂದ್ರೆ ಹೆಲ್ಪ್ ತಕೊಳ್ಳಿ, ಹೆಲ್ಪ್ ತಕೊಳ್ಳಿ. ನೀವು ಸಜೆಷನ್ಸ್ ಬೇಕಾದ್ರೆ ತಗೊಳ್ಳಿ, ಎಕ್ಸ್ಪರ್ಟ್ಸ್ ಅನ್ನ ಕರ್ಸಿ. ಅರೆ ದೇಶದ ಮರ್ಯಾದೆ ಕಳೆದ್ರಲ್ಲ ನೀವು. ಯುದ್ಧ ಪ್ರಾರಂಭ ಮಾಡಿ ನಾವು ನುಗ್ಗಿ ಹೊಡಿತೀವಿ, ಹತ್ತು ತಲೆಗೆ ಒಂದು ತಲೆಗೆ ಹತ್ತು ತಲೆ ತರ್ತೀವಿ, ಇವೆಲ್ಲ ಬೇಡ, ಡೈಲಾಗ್ಸ್ ಬೇಡ. ಇವಾಗ ಹೊಸ ಡೈಲಾಗ್ ಇದೆಯಲ್ಲ, ಎಲ್ಲಿಂದ ನುಗ್ತೀವಿ ಅಂತ ಗೊತ್ತಾಗಲ್ಲ ಅಂತ. ನೀವು ಹೊಡೆಯೋ ಒಂದೊಂದು ಡೈಲಾಗು ಈ ದೇಶದ ಜನ ಅನುಭವಿಸ್ತಾ ಇದ್ದಾರೆ, ಅವ್ರು ಅದನ್ನ ಮಾಡಿ ತೋರಿಸ್ತಾ ಇದ್ದಾರೆ, ನೀವು ಡೈಲಾಗ್ ಹೇಳ್ತಾ ಇದ್ದೀರಾ. ನುಗ್ಗಿ ಹೊಡಿತಾ ಇದಾರೆ ನೋಡಿ. ಈಗ ಎಲ್ಲಿಂದ ನುಗ್ಗಿದೀವಿ ಅಂತ ಗೊತ್ತಾಗ್ದಂಗ್ ನುಗ್ಬಿಟ್ಟು ಇವತ್ತು ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿರೋದು. ಅವ್ರು ಮಾಡಿರೋದನ್ನ ನೀವು ಡೈಲಾಗ್ ಹೊಡಿಯೋದು ಬೇಡ ಅಮಿತ್ ಶಾ ಅವರೇ. ಈ ದೇಶದ ಹೆಣ್ಮಕ್ಳಿಗೇನೆ ನೀವು ನ್ಯಾಯ ಕೊಡಿಸ್ಲಿಲ್ಲ, ಇನ್ ನೀವು ಉಗ್ರರ್ ನುಗ್ಗಿದ್ರೆ ನೀವೇನ್ ಮಾಡ್ಬಿಡ್ತೀರಾ? ನಿಮ್ ಕೈಯಲ್ಲಿ ಆಗಲ್ಲ, ನಿಮ್ ಕೈಯಲ್ಲಿ ಆಗಲ್ಲ ಅನ್ನೋದು ನೀಟಾಗಿ ಗೊತ್ತಾಗ್ಬಿಟ್ಟಿದೆ. ಅದ್ಯಾವ ಸೀಮೆ ಚಾಣಕ್ಯನೋ ನಾನಂತೂ ಕಾಣೆ. ನೀವು ನಿಜವಾಗ್ಲೂ ಹೋಮ್ ಮಿನಿಸ್ಟರ್ ಆದ್ರೆ ನೀವು ರಿಸೈನ್ ಮಾಡಿ, ನೀವು ರಿಸೈನ್ ಮಾಡಿ, ನಿಮ್ ಕೈಲಾಗಲ್ಲ. ನೀವು ಎಲೆಕ್ಷನ್ ಅನ್ನ ನಡ್ಸಕ್ಕೆ ಆ ಪಾರ್ಟಿಯ ಅಧ್ಯಕ್ಷತೆಯನ್ನ ತಗೊಳ್ಳಿ, ಬಿಜೆಪಿ ಪಾರ್ಟಿಯ ಅಧ್ಯಕ್ಷತೆಯನ್ನ ತಗೊಂಡು ಬೇರೆ ಏನಾದ್ರೂ ನಿಮ್ಮ ಪಕ್ಷವನ್ನ ಬೆಳೆಸ್ಲಿಕ್ಕೆ ಕೆಲಸ ಮಾಡಿ. ನಿಮ್ಮ ಪಕ್ಷದಲ್ಲಿ ಈ ದೇಶದ ಮೇಲೆ ನಿಜವಾಗ್ಲೂ ಕಾಳಜಿ ಇರುವಂತಹ, ಈ ದೇಶದ ಹೆಣ್ಮಕ್ಳ ಮೇಲೆ, ಈ ದೇಶದ ಪ್ರಜೆಗಳ ಮೇಲೆ ಕಾಳಜಿ ಇರುವಂತಹ ಒಬ್ಬ ಒಳ್ಳೆ ಹೋಮ್ ಮಿನಿಸ್ಟರ್ ಅನ್ನ ನೀವು ಮಾಡಿ. ನಿಮ್ ಪಕ್ಷ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಹೆಸರು ತಗೊಳ್ಳಿ ಅಂತ ನಾನು ವಿಶ್ ಮಾಡ್ತೇನೆ. Don't kill people for your politics. ನೀವು ಚಾಣಕ್ಯರಿರ್ಬೋದು ಎಲೆಕ್ಷನ್ ಗೆಲ್ಸೋದ್ರಲ್ಲಿ, ಆದ್ರೆ ದೇಶವನ್ನ ಕಾಪಾಡೋದ್ರಲ್ಲಿ ಖಂಡಿತ ಅಲ್ಲ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಸ್ನೇಹಿತರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೌಜನ್ಯಗೂ ನ್ಯಾಯ ಸಿಗ್ಬೇಕು, ಅಲ್ಲಿ ಏನು ಅಟ್ಯಾಕ್ ನಡೆದಿದೆ ಅದಕ್ಕೂ ನ್ಯಾಯ ಸಿಗ್ಬೇಕು, ಅದಕ್ಕೆ ಉತ್ತರ ಕೊಡ್ಬೇಕು ಅಂದ್ರೆ ಒಬ್ರು ಪ್ರಬುದ್ಧ ಹಾಗೂ ಈ ದೇಶದ ಮೇಲೆ ಈ ದೇಶದ ಮೇಲೆ ಪ್ರೀತಿ ಇರುವಂತಹ, ಎಲೆಕ್ಷನ್ ಮೇಲೆ ಪ್ರೀತಿ ಇರುವಂತಹ ಗೃಹ ಮಂತ್ರಿ ಬೇಡ, ದೇಶದ ಮೇಲೆ ಪ್ರೀತಿ ಇರುವಂತಹ ಗೃಹ ಮಂತ್ರಿ ಬೇಕು, ಶಾಂತಿ ಸುಭದ್ರತೆಯನ್ನು ಕಾಪಾಡುವಂತಹ ಗೃಹ ಮಂತ್ರಿಗಳು ಬೇಕು ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಯಾರೆಲ್ಲ ಈ ದೆಹಲಿ ಅಟ್ಯಾಕ್ ಅಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಅವ್ರಿಗೆಲ್ಲ ಓಂ ಶಾಂತಿ ಹೇಳ್ತಾ, thank you for watching this video friends. Don't forget to subscribe my YouTube channel Shailaja Amarnath. Thank you for watching this video. Thank you friends.